ಮೈಸೂರ್ ಪ್ಯಾಲೇಸ್ ಅದು. ವಾವ್.
ನೋಡಿದ್ಯಾ?
ಹ್ಮ್, ಎರಡದೆ.
ಟಿಕೆಟ್ ತಗೋಬೇಕಾಯ್ತದೆ ನೋಡು, ವಿಡಿಯೋಗಲ್ಲವ.
ಹ್ಮ್ ಹ್ಮ್.
ಹಾಯ್ ಎಲ್ರಿಗೂ ನಮಸ್ಕಾರ, welcome to the channel. ನಾನು ನಿಮ್ಮ ಚೈತ್ರ. ಮೈಸೂರು ವ್ಲೋಗ್ಗೆ ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಸಾಂಸ್ಕೃತಿಕ ನಗರಿ ಮೈಸೂರನ್ನು ನೋಡಲಿಕ್ಕೆ ನಾವು ಬಂದಿದ್ದೇವೆ. ಮೊದಲನೇ ದಿನ ಮೈಸೂರನ್ನ ಓಡಾಡ್ತಾ ಇದ್ದೀವಿ ನಾವು. ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಮೇ ಮತ್ತು ಮೂರನೇ ತಾರೀಕಿನ ದಿನ ಹಲಸಿನ ಮೇಳ ಇತ್ತು. ನಾಲ್ಕನೇ ತಾರೀಕಿನ ದಿನ ನಾವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಹಲಸಿನ ಮೇಳದಲ್ಲಿ ಓಡಾಡಿದ್ವಿ. ಅದನ್ನು ಮುಗಿಸ್ಕೊಂಡು ಇವಾಗ ಮೈಸೂರು ಝೂವನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಮೈಸೂರು ಅಂತಂದರೆ ರಾಜರು, ಅರಮನೆ, ಚಿನ್ನದ ಅಂಬಾರಿ, ನವರಾತ್ರಿ ಉತ್ಸವ, ಚಾಮುಂಡಿ ಬೆಟ್ಟ, ನಂದಿ ಬೆಟ್ಟ, ಹೀಗೆ ಮೈಸೂರಲ್ಲಿ ತುಂಬ ಉಂಟು ವಿಷಯಗಳ ಬಗ್ಗೆ ಹೇಳೋ ಹಾಗಿದ್ರೆ. ಸೊ ಇದನ್ನೆಲ್ಲ ಪುಸ್ತಕಗಳಲ್ಲಿ ನೋಡೋದು, ತಿಳಿಯೋದು ಮಾಡ್ತಿದ್ದವಾಗಲೇ ನಮಗೆ ಜೀವನದಲ್ಲಿ ಒಂದು ಬಾರಿ ಮೈಸೂರನ್ನು ಹೋಗಿ ನೋಡಿ ಕಣ್ತುಂಬ್ಕೊಳ್ಬೇಕು ಅಂತ ಆಸೆ ಆಗ್ತಿತ್ತು. ಆದರೆ ಇವತ್ತಿನ ದಿನ ನಮ್ಮ ಕಣ್ಮುಂದೆನೇ ಇವೆಲ್ಲವೂ ಇದೆ. ಸೊ ನಮಗೆ ಎಷ್ಟು ಖುಷಿ ಆಗ್ತಿರ್ಬೇಕು ಅಲ್ವಾ? ಸೊ ಅಷ್ಟೇ ಖುಷಿಯಲ್ಲಿ ನಾವು ಇಲ್ಲಿ ಇವೆಲ್ಲವನ್ನು ನೋಡ್ತಾ ಅನುಭವಿಸ್ತಾ ಇದ್ದೇವೆ. ನಮ್ಮ ಚಾನಲ್ನ ವ್ಯೂವರ್ಸ್ ಯಾರು ಮೈಸೂರಲ್ಲಿ ಇದ್ದಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೈಸೂರಲ್ಲಿ ಹಳೆ ಕಾಲದ ಪ್ರಸಿದ್ಧ ಸ್ಥಳಗಳ ಜೊತೆ ಜೊತೆಗೆ ನೋಡಲಿಕ್ಕೆ ಇನ್ನೂ ಹೊಸ ರೀತಿಯಾದಂಥ ಪ್ಲೇಸ್ಗಳು ಕೂಡ ಎಕ್ಸ್ಪ್ಲೋರ್ ಆಗ್ತಾ ಉಂಟು. ಅದೇ ರೀತಿ ಇತ್ತೀಚೆಗಂತೂ ಎಕ್ವಾ ವರ್ಲ್ಡ್ ಅಂತ ಒಂದು ಈ ಥರದೊಂದು ಎಂಜಾಯ್ಮೆಂಟ್ ತುಂಬಾ ಹೆಸರು ಮಾಡ್ತಾ ಇದೆ. ಸೊ ನಾವು ಇದನ್ನು ಸ್ಕಿಪ್ ಮಾಡಿದ್ವಿ. ಹಾಗೆ ಇದನ್ನು ನೋಡಲಿಕ್ಕಂತೂ ತುಂಬ ಜನ ಬರ್ತಾ ಇದ್ದಾರೆ. ಇದರ ಟಿಕೆಟ್ ಸ್ವಲ್ಪ ನಮಗೆ ದುಬಾರಿ ಅಂತ ಅನ್ನಿಸ್ತು. ಹಾಗೆಯೇ ಎಷ್ಟಂತಂದರೆ ಇದು ಮಾನವ ನಿರ್ಮಿತವಾಗಿರೋದು, ನ್ಯಾಚುರಲ್ ಆಗಿಲ್ಲ. ಸೊ ನಮಗೆ ನೇಚರ್ ಫ್ರೆಂಡ್ಲಿ ಆಗಿರುವಂಥದ್ದನ್ನು ಎಂಜಾಯ್ ಮಾಡಲಿಕ್ಕೆ, ನೋಡಲಿಕ್ಕೆ ತುಂಬ ಖುಷಿ ಉಂಟು. ಹಾಗಾಗಿ ನಾವು ಇದನ್ನು ಸ್ಕಿಪ್ ಮಾಡ್ಕೊಂಡ್ವಿ. ನಿಮ್ಗಾರು ಇಷ್ಟ ಇದ್ದರೆ ನೀವು ವಿಸಿಟ್ ಮಾಡ್ಬೋದು. ಈಗ ಮಧ್ಯಾಹ್ನ ಎಲ್ಲ ಊಟ ಮುಗಿಸ್ಕೊಂಡು ನಾವು ಮೈಸೂರು ಝೂವನ್ನು ಓಡಾಡಲಿಕ್ಕೆ ಟಿಕೆಟ್ ತಗೊಳ್ಳಿಕ್ಕೆ ಅಂತ ಬಂದಿದ್ದೀವಿ. ಹಾಗೆ ಇಲ್ಲಿ ಹತ್ತಿರ ಎಲ್ಲ ನೋಡಿ ಈ ಥರ ಕುದುರೆ ಸವಾರಿಗಳನ್ನೆಲ್ಲ ಇಟ್ಕೊಂಡಿರ್ತಾರೆ. ಈಗ ಅರಮನೆ ಗ್ರೌಂಡಲ್ಲೆಲ್ಲ ಈ ಥರ ಒಂದು ರೌಂಡನ್ನು ಓಡಾಡಿಸ್ಕೊಂಡು ಬರ್ತಾರೆ. ಸೊ ಟಿಕೆಟ್ ಪ್ರೈಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇರ್ತದೆ, ಯಾಕೆಂತಂದರೆ ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಇರ್ತದೆ. ನಮಗೇನಾದರೂ ಎಂಜಾಯ್ಮೆಂಟ್ ಬೇಕು ಅಂತಂದರೆ, ಒಂದು ಎಕ್ಸ್ಪೀರಿಯೆನ್ಸ್ ಬೇಕು ಅಂತಂದರೆ ಹೋಗಿ ಬರ್ಬೋದು. ನನಗಂತೂ ನೋ ನಮಗೆಲ್ಲರಿಗೂ ಅಷ್ಟೇ ಇದನ್ನು ನೋಡೇ ಪಾಪ ಅಂತ ಅನ್ನಿಸ್ತು. ಆ ಕುದುರೆಗೆ ಎಷ್ಟು ಕಷ್ಟ ಆಗ್ತಾ ಇರ್ಬೋದಲ್ವ, ಅದ್ರ ಬಾಯಲ್ಲೆಲ್ಲ ಇನ್ನೊಂದು ರಾಡ್ ಥರ ಎಲ್ಲ ಹಾಕಿಟ್ಟಿದ್ದಾರೆ.
ಆಮೇಲೆ ನೋಡಿ ನೀವು ಕುದುರೆಗೆ ನಾಲ್ಗೆನೆಲ್ಲ ಆ ಕಡೆ ಈ ಕಡೆ ಎಲ್ಲ ಮಾಡಲಿಕ್ಕಾಗೋದಿಲ್ಲ, ಇದು ತುಂಬ ಕಷ್ಟಪಡ್ತಾ ಇತ್ತು. ಸೊ ಹಿಂಸೆ, ನಾವು ಮನುಷ್ಯರೆಷ್ಟು ಕ್ರೂರಿ ನೋಡಿ, ಪ್ರಾಣಿಗಳಿಗೆ ಎಷ್ಟೊಂದು ಹಿಂಸೆ ಕೊಟ್ಬಿಟ್ಟು ನಾವು ಎಂಜಾಯ್ಮೆಂಟನ್ನು ತಗೊಳ್ತೀವಲ್ಲ. ಸೊ ನಮಗೆಲ್ಲ ನೋಡಿ ಇದನ್ನು ಬೇಸರ ಅಂತಲೇ ಅನ್ನಿಸ್ತು. ಶ್ರೀ ಚಾಮರಾಜೇಂದ್ರ ಮೃಗಾಲಯವನ್ನು ನೋಡಲಿಕ್ಕೆ ಎಷ್ಟೊಂದು ಜನ ಬರ್ತಾರೆ, ಜಾತ್ರೆ ಥರ ನೋಡಿ. ಜಾತ್ರೆಯಲ್ಲೆಲ್ಲ ಹೇಗೆ ಒಬ್ಬರ ಹಿಂದೆ ಒಬ್ಬರು ತಳ್ಕೊಳ್ತಾ ಹೋಗ್ತಾರೋ ನೋಡಿ, ಸೇಮ್ ಅದೇ ಥರನೇ ಅಷ್ಟೊಂದು ಜನಗಳೆಲ್ಲ ಬರ್ತಾ ಇದ್ದಾರೆ. ಸೊ ನಾವು ಹೋಗಿದ್ದ ದಿನ ಸಂಡೇ ಬೇರೆ ಆಗಿತ್ತು, ಹಾಗಾಗಿ ಮಕ್ಕಳು ಪಾಲಕರೇ ಜಾಸ್ತಿಯಾಗಿದ್ದರು. ಸೊ ಇನ್ನು ನಮ್ಮ ಅಕ್ಕನ ಮಕ್ಕಳಿಗೆಲ್ಲ ಇಲ್ಲಿ ಝೂ ನೋಡೋದ್ರಿಂದ ಒಂದು ಖುಷಿ ಆಗ್ತದೆ ನೋಡಿ, ಹಾಗಾಗಿ ನಾವು ಇದನ್ನು ಫಸ್ಟ್ ವಿಸಿಟ್ ಮಾಡಿಬಿಟ್ವಿ. ಇನ್ನು ಝೂ ಒಳಗಡೆ ಟಿಕೆಟ್ ತಗೊಳ್ತಾ ಇರುವಾಗಲೇ ನಮ್ಮ ಬ್ಯಾಗ್ಗಳನ್ನೆಲ್ಲ ಚೆಕ್ ಮಾಡುತ್ತೆ, ಏನಾದರೂ ಪ್ಲಾಸ್ಟಿಕ್ ಐಟಮ್ಗಳೆಲ್ಲ ಇದ್ದರೆ ಅದನ್ನು ತೆಗೀತಾರೆ. ಇನ್ನು ನಮಗೆ ಕಂಪಲ್ಸರಿ ನೀರು ಬಾಟ್ಲ್ ಏನಾದರೂ ಒಂದು ಫುಡ್ ಐಟಮ್ಗಳನ್ನೆಲ್ಲ ಒಳಗೆ ತಗೊಳ್ಬೇಕು ಅಂತಂದರೆ ಅದಕ್ಕೆ ಒಂದೊಂದು ಐಟಮ್ಗೆ ಟೆನ್ ರುಪೀಸನ್ನು ಪೇ ಮಾಡಿಬಿಟ್ಟು ನಾವು ಪರ್ಮಿಷನ್ ಒಂದು ಸ್ಟಿಕ್ಕರನ್ನು ಅಂಟಿಸ್ತಾರೆ. ಸೊ ಅದನ್ನು ಹಾಕ್ಕೊಂಡು ಹೋಗಬೇಕು. ಇನ್ನು ಇಲ್ಲಿ ಕೆಲವೊಂದು ಕಟ್ಟುನಿಟ್ಟಿನ ನಿಯಮಗಳೆಲ್ಲ ಇದ್ವು, ಅದನ್ನೆಲ್ಲ ನೋಡಿ ನಮಗೆ ಖುಷಿ ಅಂತ ಅನ್ನಿಸ್ತು. ಇದೇ ರೀತಿಯ ಬೆಳವಣಿಗೆಗಳು ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಇದ್ದರೆ ಜನರು ಕೂಡ ಒಳ್ಳೆ ದಾರಿಯಲ್ಲಿ ನಡೀತಾರೆ ಅಂತ ಅನ್ನಿಸ್ತು. ಇನ್ನು ನಾವು ಮತ್ತು ನಮ್ಮ ಬ್ಯಾಗ್ಗಳೆಲ್ಲನೂ ಚೆಕಿಂಗ್ ಆದಮೇಲೆ ನಾವು ಒಳಗಡೆ ಎಂಟರ್ ಆಗ್ತೀವಿ. ಇಲ್ಲಿ ಟಿಕೆಟ್ ಕೌಂಟ್ರ್ಗಳು ಇರ್ತವೆ, ಒಂದು ಮೂರು ನಾಲ್ಕು ಕೌಂಟ್ರ್ಗಳು ಉಂಟು. ಇಲ್ಲಿ ನಾವು ಟಿಕೆಟನ್ನು ತಗೊಳ್ಬೇಕು. ಇನ್ನು ಝೂ ಅಲ್ಲಿ ticket price child five to twelve years old ಅವರಿಗೆ ಫಿಫ್ಟಿ ರುಪೀಸ್ ಇರುತ್ತೆ. ಇನ್ನು ಅಡಲ್ಟ್ ಹಂಡ್ರೆಡ್ ರುಪೀಸ್ ಇರುತ್ತೆ.
ಆ ಝೂ ಹೇಳೋದು ಬರೋದಿಲ್ಲ.
ಇಲ್ಲಿ ಗ್ಯಾಪ್ ಇದೆ, ಬನ್ನಿ ಬೇಗ ಹೋಗುವ.
ಹಾಂ.
ಈಗ ಎಲ್ಲೋ ಮಾರ ಎಲ್ಲೋ ಬೇಡ.
ಚಿರತೆ.
Chamarajendra zoological garden map view ಈ ಥರ ಉಂಟು. ಸೊ ನಾವು ಎಂಟ್ರಾಗಿಂದ ಎಕ್ಸಿಟ್ ಆಗೋ ತನಕ ಐದರಿಂದ ಐದೂವರೆ ಕಿಲೋಮೀಟರ್ ನಡೆಯೋದಿರುತ್ತೆ. ಸೊ ನಡೆದು ನಡೆದು ಫುಲ್ ಸುಸ್ತಾಗಿಬಿಡ್ತೇವೆ. ಇನ್ನು ಈ ಥರ ಗಾರ್ಡನಲ್ಲಿ ತಿರುಗಾಡಲಿಕ್ಕೆ ನಮಗೆ ವಾಹನಗಳ ವ್ಯವಸ್ಥೆ ಕೂಡ ಇರುತ್ತೆ. ಆದರೆ ಅದರಲ್ಲಿಕ್ಕಿಂತ ಈ ಥರ ನಡ್ಕೊಂಡು ಹೋದ್ರೇ ಎಂಜಾಯ್ಮೆಂಟ್ ಜಾಸ್ತಿ ಸಿಗೋದು. ನೋಡಿ, ಯಾವ್ಯಾವ ಪಕ್ಷಿಗಳು ಯಾವ್ಯಾವ ಪ್ಲೇಸಲ್ಲಿ ಇದ್ದಾವೆ ಅನ್ನೋದು ಎಲ್ಲ ಮಾಹಿತಿ ಕೂಡ ಇದರಲ್ಲಿ ಉಂಟು. ಇನ್ನು ಅಲ್ಲಲ್ಲಿ ಅಲ್ಲಲ್ಲಿ ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ ಕೆಲವೊಂದು ಸೂಚನೆಗಳು, ನೀತಿ ನಿಯಮಗಳ ಬಗ್ಗೆ, ಹಾಗೆ ನಮ್ಮ ಮೇಲೆ ಅವೇನಾದರೂ ಅಟ್ಯಾಕ್ ಮಾಡಿದ್ರೆ ಕೆಲವೊಂದಿಷ್ಟು ಮುನ್ಸೂಚನೆಗಳು, ಕ್ರಮಗಳು, ಈ ಥರದ ಬಗ್ಗೆ ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಸೂಚನಾ ಫಲಕಗಳನ್ನ ಇಟ್ಟಿದ್ದಾರೆ. ಸೊ ಅವೆಲ್ಲವನ್ನು ಕೂಡ ನಾವು ನೋಡ್ಕೊಳ್ತಾ ಮುಂದೆ ಹೋದ್ವಿ. ಇನ್ನು ಝೂವನ್ನು ಎಂಟ್ರ್ ಆಗ್ತಿದ್ದಂಗೆನೆ ಈ ಪಕ್ಷಿಗಳನ್ನೆಲ್ಲ ನೋಡ್ತಾ ಇದ್ದಂಗೆನೆ ಎಲ್ಲ ಬೋರ್ಡ್ಗಳನ್ನ ಮತ್ತು ಪಕ್ಷಿಗಳನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳುವಂಥ ಹುಮ್ಮಸ್ಸು. ಸೊ ಕೆಲವೊಂದನ್ನೆಲ್ಲ ನಾನು ವಿಡಿಯೋ ಮಾಡಿಕೊಂಡೆ. ಆಮೇಲೆ ನಿಧಾನಕ್ಕೆ ಒಂದು ಕಿಲೋಮೀಟ್ರ್ ಹೀಗೆ ನಡ್ಕೊಳ್ತಾ ಹೋದಂಗೆನೆ ಮತ್ತೆ ಎನರ್ಜಿ ಡೌನ್ ಆಗ್ತದೆ. ಇನ್ನು ಮತ್ತೆ ಹುಲಿಗಳನ್ನ, ಕರಡಿ, ಆನೆ, ಸಿಂಹಗಳನ್ನೆಲ್ಲ ನೋಡಬೇಕು ಅನ್ನೋ ಹುಮ್ಮಸ್ಸು ಕೂಡ ಮತ್ತೆ ಮುಂದಕ್ಕೆ ಬರ್ತದೆ.
ಅಲ್ಲೋಡೆ ಮೇಲೆ ಆ ಕಡೆ ಗೂಬೆನಾ? ಗೂಬೆನ ಅದೇ ನೋಡಿ, ಅಲ್ಲಿ ಹಿಂದೆ ನೋಡಿ ಗೂಬೆ.
ಎಲ್ಲಿ?
ಏ ಚೆರ್ರಿ ಮೊಸರನ್ನ ಫುಲ್ ಖಾಲಿ.
ಏನು?
ಹಾ,
ಹಾ, ಇಲ್ಲಿ ನೋಡಿ ಇಲ್ಲಿ.
ನವಿಲು.
ಅದ್ರದ್ ಮ್ಯಾಲ್ ಕೂತದೆ ಸೂಪರ್ ಅದೆಲ್ಲ. ಬೇಗ ಊಟ ಮಾಡ.
ಹಾ, ಅದು ಸೂಪರ್.
ಗುಮ್ಮಕ್ಕಿ ಆ ಕಡೆ ಅದೇ.
ರಾತ್ರಿ ಹೆಂಗ್?
ಏನ್ ಚಂದ ಮಾಡ ನೋಡ ಮತ್ತೆ. ಇದು ಪಕ್ಷಿ
ಇದೆಲ್ಲವೋ ಕೂತಿರ್ಬೋದು. ಎಲ್ಲಿದೆ?
ಎಲ್ಲದೆ?
ಹೌದೇ?
ಓಹ್, ದೊಡ್ಡದಲ್ಲ
ಹಾ, ಇದು ನಮ್ಮನೆ ಹತ್ರ ಎಲ್ಲ ಬರುತ್ತೆ ರೀ.
ಪಾಪ, ಅದು ಹೆದರ್ಕೊಂಡು ಒಳಗೆ ಕೂತ್ಬಿಟ್ಟಿದೆ.
ಹೆದ್ರಕಂಡು ಹಿಂದೆ ಕೂತ್ ಬಿಟ್ಟದೆ.
ನಮ್ಮನೆಗ್ ಬರ್ತದೆ ಪಾಪ ಇದು.
ಹೌದು, ಇಷ್ಟೇ ದೊಡ್ಡದಯ್ಯ.
ಹ್ಮ್, ಇದು ರಾಶಿ ಬರುತ್ತದು. ಇದೆಲ್ಲ ಹಿಡ್ದಿರೋ ತಂದು ಬಿಟ್ಟಿದ್ದಾರೆ. ಅದೇ ಹೆದ್ರಿ ಹೆದ್ರಿ ಅಲ್ಲಿ ಗೊತ್ತಿದೆ.
ನೀ ಹೆದರುದಿಲ್ಲ ಅಲ್ಲ?
ಪಾಪ ಲವ್ ಬರ್ಡ್.
ರಾಶಿ ಅಲ್ಲ. ಇದ್ ನೋಡು ಇಲ್ಲಿ. ಇವಕ್ಕೇನಾರ ಒಂದ್ಸರಿ ಗೂಡ್ ಬಾಗಲ್ ತೆಗೆದ್ರು ಅಂದ್ರೆ ಕುರ್ರಣ ಎಲ್ಲ ಹಾರೈತವೆ.
ಅಷ್ಟು ಹಾ.
ಪುಟ್ಟೆಲ್ಲ ಎಲ್ಲಿ?
ಅಯ್ಯೋ, ಸತ್ತೋಗಿದೆ ನೋಡಿ ಕೆಳಗೆ, ಅದೊಂದು ಸತ್ತೋಗ್ಬಿಟ್ಟಿದೆ.
ಹಾ, ಓ, ಆ ಮರದ ಬುಡದಲ್ಲಿ ಒಂದ್ಸತಿ ಹೋಗ್ಬಿಟ್ಟದೆ. ಹೌದು ಹೌದು, ತಿನ್ನಿ ತಿನ್ನಿ ಎಷ್ಟು ಸಾಯ್ತಿರ್ತದೆ. ಓ, ಅಲ್ಲದ ಇದು ಫ್ಲಮಿಂಗೋ.
ಹಾ, ಇದೊಬ್ಬ ಸಾಕಿದ್ದಲ್ಲ, ಅವ್ರ ಮನೆಗೆಲ್ಲ ಬರ್ತಿತ್ತಲ್ಲ ಅದೇ.
ಸೇಮ್ ಸ್ಟ್ಯಾಚು.
ಹ್ಮ್
ಪಾಪ ಆ ಕಡೆ ವೈಟ್ ಕಲರ್ ನಾವೆಲ್ಲ
ಇದು ನೋಡಿ, ಇದೆಷ್ಟು ಹತ್ರ ಅದೇ.
ಗ್ರೇನ್ ಈ ಸೈಡ್ ಬತ್ಕೊಳ್ಳಿ, ಅದು ಬತ್ಕೊಳ್ಳಿ.
ಹ್ಮ್ ಬಾತುಕೋಳಿ.